Welcome back. ಬೆಂಗಳೂರಿನ Sarakki ಬಳಿ ಇರುವಂತಹ ಸತ್ಯಸಾಯಿ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೀತಾ ಇದೆ. ಮುಸುಕಿನ ಜೋಳದಲ್ಲಿ ದೇವಸ್ಥಾನವನ್ನ ಅಲಂಕಾರ ಮಾಡಲಾಗಿದೆ. ಇದರ ಜೊತೆಗೆ ವಿವಿಧ ಹೂಗಳು, ಸೊಪ್ಪನ್ನ ಬಳಸಿ ಅಲಂಕಾರವನ್ನ ಮಾಡಲಾಗಿದೆ.
ಮೂಷಿಕ ವಾಹನ ಗಜಾನನ ಈ ಮೂರ್ತಿ ನೋಡಿದ್ರೆ ಎಂತವರ ಬಾಯಲ್ಲೂ ಕೇಳ್ಬರೋ ಹೆಸರೇ idagunji ಅನ್ನೋ ಹೆಸರು. ಇದು ಉತ್ತರ ಕನ್ನಡ ಜಿಲ್ಲೆಯ ಬಹು ಪ್ರಖ್ಯಾತ idagunji ಗಣಪತಿ ದೇವಾಲಯ. ಪುರಾಣ ಪ್ರಸಿದ್ಧ idagunji ಗಣಪತಿ ದೇವಾಲಯಕ್ಕೆ ಬರೋಬ್ಬರಿ ಸಾವಿರದ ಐನೂರು ವರ್ಷಕ್ಕಿಂತಲೂ ಹಿಂದಿನ ಪುರಾಣ ಇತಿಹಾಸ ಇದೆ. Idagunji ಗಣಪತಿಗೆ ಬಾಲ ಗಣಪತಿ ಅಂತಲೂ ಕರೀತಾರೆ. ದ್ವಿಭುಜ ಗಣಪತಿ ಇಡಗುಂಜಿಯಲ್ಲಿ ಬಿಟ್ರೆ ಇದೇ ಜಿಲ್ಲೆಯ ದಕ್ಷಿಣ ಕಾಶಿ ಗೋಕರ್ಣದಲ್ಲಿ ನೋಡ ಸಿಗುತ್ತೆ. ಗಣಪತಿ ಹಬ್ಬ ಬಂತು ಅಂದ್ರೆ ದೇವರ ನಾನಾ ಸೇವೆಗಳಿಗೆ ಈ ದೇವಸ್ಥಾನ ಫೇಮಸ್. ಆದ್ರೆ ಕೊರೋನಾ ಹಿನ್ನೆಲೆಯಲ್ಲಿ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ದೇವಾಲಯದಲ್ಲಿ ಕೇವಲ ದರ್ಶನಕ್ಕೆ ಮಾತ್ರ ಅವಕಾಶವಿದ್ದು ಭಕ್ತಾದಿಗಳಿಗೆ ಬೇಸರ ಮೂಡಿಸಿದೆ.
ಪ್ರತಿ ವರ್ಷದಂತೆ ಚೌತಿಯ ಒಂದು ಸಂದರ್ಭದಲ್ಲಿ ನಾವು ಈ idagunji ಮಹಾಗಣಪತಿಯ ಒಂದು ಸಾನ್ನಿಧ್ಯಕ್ಕೆ ಪ್ರತಿ ವರ್ಷನೂ ಕೂಡ ನಾವು ಬರ್ತೀವಿ. ಈ ಒಂದು ಮಹಾಗಣಪತಿಯ ಒಂದು ದರ್ಶನವನ್ನು ಪಡೆದುಕೊಂಡು ಒಂದು ಹೋಗೋದ್ರಿಂದ ಈ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಒಂದು ಹೆಸರುವಾಸಿಯಾದಂಥ ಒಂದು ಈ idagunji ಕ್ಷೇತ್ರ, ಈ ಒಂದು ಮಹಾಗಣಪತಿಯ ಒಂದು ಅನುಗ್ರಹ ನಮಗೆ ಸದಾ ಮುಟ್ತದೆ. ಪ್ರತಿ ವರ್ಷನೂ ಕೂಡ ಬರ್ತೀವಿ. ಈ ಕೊರೋನಾ ಒಂದು ಮಹಾಮಾರಿಯಿಂದ ಈ ವರ್ಷ ಸೇವೆಯನ್ನು ಯಾವುದು ಇಲ್ಲದೆ ದರ್ಶನಕ್ಕೆ ಮಾತ್ರ ಅವಕಾಶವನ್ನು ಇಟ್ಟಿದ್ದಾರೆ.
ಗಣಪತಿ ದೇವರಿಗೆ ಪಂಚಕಜ್ಜಾಯ ಅಂದ್ರೆ ಇಷ್ಟದ ನೈವೇದ್ಯವಂತೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಪಂಚಕಜ್ಜಾಯವೇ ಪ್ರಸಾದವಾಗಿ ನೀಡಲಾಗುತ್ತೆ.
ಆತ ಪಂಚಕಜ್ಜಾಯ ಪ್ರಿಯ. ಆ ಪಂಚಕಜ್ಜಾಯವನ್ನು ದಿನಾಲು ನಿನಗೆ ಅರ್ಪಣೆ ಮಾಡ್ತೇನೆ. ಯಾವ ಹೊತ್ತು ಪಂಚಕಜ್ಜಾಯದ ಅರ್ಪಣೆ ಇಲ್ವೋ ಆ ಹೊತ್ತು ಹಿಂತಿರುಗಿ ಕೈಲಾಸಕ್ಕೆ ಹೋಗತಕ್ಕಂತಹ ವಚನದ ಮೇಲೆ ಕರೆದುಕೊಂಡು ಬಂದು ಇಂದಿನ ಆನುಚಾನವಾಗಿ ಇಂದಿನ ತನಕನೂ ದಿನಾಲು ಪಂಚಕಜ್ಜಾಯದ ಸಮರ್ಪಣೆ ಶ್ರೀ ಮಹಾಗಣಪತಿಗೆ ನಡೀತಾ ಇದೆ.
ಇಡಗುಂಜಿಯ ಗಣಪತಿಯ ವಿಶೇಷತೆ ಹಾಗೂ ಇಲ್ಲಿ ನಡೆಯುವಂತ ಕೈಂಕರ್ಯಗಳಿಂದಲೇ ಈ ದೇವಾಲಯ ದೇಶದಲ್ಲೇ ಪ್ರಸಿದ್ಧಿ ಪಡೆದಿದೆ. Darshan Naik, news eighteen Kannada, Karwar.
ಒಂದೂವರೆ ಸಾವಿರ ವರ್ಷಗಳ ಹಿಂದಿನ ಇತಿಹಾಸ ಇರುವಂತ idagunji ಗಣೇಶನನ್ನ ನೋಡಿದ್ರಿ. ಇನ್ನು ಬೆಂಗಳೂರಿನ Sarakki ಬಳಿ ಇರುವಂತ ಸತ್ಯಸಾಯಿ ಗಣಪತಿಯನ್ನ ನೋಡೋಣ. ಆ ಒಂದು ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೀತಾ ಇದೆ. ಮುಸುಕಿನ ಜೋಳದಲ್ಲಿ ದೇವಸ್ಥಾನವನ್ನ ಅಲಂಕಾರ ಮಾಡಲಾಗಿರುವಂಥದ್ದು. ಇದರ ಜೊತೆಗೆ ವಿವಿಧ ಹೂಗಳು, ಸೊಪ್ಪನ್ನ ಬಳಸಿ ಅಲಂಕಾರವನ್ನ ಮಾಡಲಾಗಿದೆ. ಉಳಿದ ಸುದ್ದಿಯನ್ನ ನೋಡೋಣ, ಆದ್ರೆ ಅದಕ್ಕೂ ಮುಂಚೆ ಒಂದು